दाटू योजने मेके दाटू योजने सुप्रीम कोर्ट महा तीर्पे सुप्रीम कोर्ट महा तीर्पे सुप्रीम कोर्ट महा तीर्पे मेके मेकेाटू मेके दाटू मेके दाटू सुप्रीम कोर्ट का महातीीर्प ಕೊಟ್ಟ ಮಹಾ ಆದೇಶಕ್ಕೆ ಸರ್ವೋಚ್ಚ ನ್ಯಾಯಾಲಯದ ಮಹಾ ಆದೇಶಕ್ಕೆ ಸರ್ವೋಚ್ಚ ನ್ಯಾಯಾಲಯದ ಮಹಾ ತೀರ್ಪಿಗೆ

ಮಹಾ ದೊಡ್ಡ ತೀರ್ಪು ಒಂದು ಹೊರ ಬಿದ್ದಿದೆ ಕಳೆದ ಐವತ್ತು ವರ್ಷಗಳಿಂದ ಕನಕಪುರ ಅರಣ್ಯ ಬಳಿ ಸಾವಿರಾರು ಕ್ಯೂಸೆಕ್ಸ್ ಹರಿದು ಹೋಗುತ್ತಿರುವ ಸಮುದ್ರದ ಪಾಲಾಗುತ್ತಿರುವ ಕಾವೇರಿ ನೀರಿನ ಅಡ್ಡಗಟ್ಟಿ ಮೇಕೆದಾಟು ಯೋಜನೆ ಮಾಡಬೇಕು ಅಂತ ಹೇಳಿ ಹಲವಾರು ಸರ್ಕಾರಗಳು ಯೋಜೆಯನ್ನ ಯೋಜನೆಯನ್ನ ರೂಪಿಕೊಂಡು ಆದರೆ ಪಕ್ಕದ ತಮಿಳುನಾಡು ಸರ್ಕಾರ ಗಡಿ ಪ್ರದೇಶದಲ್ಲಿ ನಮಗೆ ಬರಬೇಕು ಮತ್ತು ಅಲ್ಲೇ ಅರಣ್ಯವನ್ನ ಸಂರಕ್ಷಣೆ ಮಾಡಬೇಕು ಅಂತ ಹೇಳಿ ಇಲ್ಲದ ಸಬೂಬನ್ನ ಹೇಳಿ ಸುಪ್ರೀಂ ಕೋರ್ಟ್ ನ ಮೆಟ್ಟಿಲಿ ಹೇರ್ತು ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ನ್ಯಾಯಮೂರ್ತಿಗಳಾದಂತ ಬಿ ಆರ್ ಗವಯ್ ಗವಾಯಿ ಅವರ ನೇತೃತ್ವದ ತಂಡ ಒಂದು ದೊಡ್ಡ ಮಹಾ ತೀರ್ಪನ್ನ ನಿನ್ನೆ ಹೊರಬಿದ್ದಿದೆ ಸುಪ್ರೀಂ ಕೋರ್ಟ್ ನ ಮಹಾ ತೀರ್ಪು ಉಲ್ಲೇಖ ಏನಂತ ಹೇಳಿದ್ರೆ ಈ ಮೇಕೆದಾಟಿ ಯೋಜನೆಯಲ್ಲಿ ನಾವು ವಿನಾಕಾರಣ ಬಾಯನ್ನ ಹಾಕೋದಿಲ್ಲ ನೀವು ಕಾವೇರಿ ನಿಯಂತ್ರಣ ಸಮಿತಿಯರ ಬಳಿ ಕಾವೇರಿ ನೀರು ನಿರ್ವಹಣಾ ಪ್ರಾಧಿಕಾರದ ಬಳಿ ಮತ್ತು ಕೇಂದ್ರ ಜಲ ಆಯೋಗದ ಬಳಿ ನೀವು ತೀರ್ಮಾನವನ್ನ ಮಾಡ್ಕೊಳ್ಬೇಕು ಸುಪ್ರೀಂ ಕೋರ್ಟ್ಗೆ ಇದಕ್ಕೆ ಬದ್ಧರಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹಾಕಿದಂತ ಅರ್ಜಿಯನ್ನ ನಿನ್ನೆ ವಜಾ ಮಾಡಿದೆ ಈ ಐತಿಹಾಸಿಕ ಕನ್ನಡಿಗರ ಮೇಕೆದಾಟು ಹೋರಾಟಕ್ಕೆ ಒಂದು ದೊಡ್ಡ ಜಯವ ನಿನ್ನೆ ಸಿಕ್ಕಿದೆ ಆದ್ರಿಂದ ಈ ಕೂಡಲೇ ರಾಜ್ಯ ಸರ್ಕಾರಕ್ಕೆ ಮತ್ತು ನೀರಾವರಿ ಸಚಿವರಿಗೆ ಮತ್ತು ಆ ವಕೀಲರಿಗೆ ಮತ್ತು ನ್ಯಾಯಮೂರ್ತಿಗಳ ತಂಡಕ್ಕೆ ಈ ದಿವಸ ಕಸ್ತೂರಿ ಕರ್ನಾಟಕ ಜನಪರಿ ವೇದಿಕೆ ಮತ್ತು ಮಂಡ್ಯ ಜಿಲ್ಲಾ ಎಲ್ಲ ರೈತರ ಪರ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸುತ್ತಾ ಮನೆ ರಾಜ್ಯ ಸರ್ಕಾರಕ್ಕೆ ಈ ಕೂಡಲೇ ನಾವು ಒಂದು ಮನವಿಯನ್ನ ಮಾಡ್ತೀವಿ ಏನು ನಿಮ್ಗೆ ಅಡೆತಡೆ ಇದ್ದಂತಹ ಒಂದು ಮಹಾ ತೀರ್ಪು ಹೊರಬಿದ್ದಿದೆ ಆದ್ರಿಂದ ಈ ಕೂಡ್ಲೆ ನೀವು ಮೇಕೆದಾಟು ಯೋಜನೆಯನ್ನ ಪ್ರಾರಂಭಿಸಿ ಏನು ಹತ್ತಾರು ಜಿಲ್ಲೆಗಳಿಗೆ ಕುಡಿಯುವ ನೀರು ಬೇಸಾಯಕ್ಕೆ ನೀರು ಕಲ್ಪಿಸುವಂತ ಕೆಲಸ ಆಗ್ಬೇಕು ಇಲ್ಲದ ಸಲಭೂವನ್ನ ಹೇಳ್ಕೊಂಡು ಮುಂದುವರಿತಾ ಬಂದಿದ್ರಿ ಎಲ್ಲಾ ಸರ್ಕಾರಗಳು ಈಗ ತೀರ್ಪು ಹೊರಬಿದ್ದಿದೆ ಕನ್ನಡಿಗರ ಪರ ಆಗಿದೆ ಆದ್ರಿಂದ ಅದನ್ನು ಮನಗಂಡು ಈ ಕೂಡಲೇ ನೀವು ಮೇಕೆದಾಟಿ ಯೋಜನೆಯನ್ನ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಉಭಯ ಸರ್ಕಾರಗಳಿಗೂ ಕೂಡ ನಾವು ಮನವಿಯನ್ನ ಮಾಡ್ತೀವಿ ಆದ್ರಿಂದ ಕಸ್ತೂರಿ ಕರ್ನಾಟಕ ಬಡಪರ ವೇದಿಕೆ ಮತ್ತು ಎಲ್ಲಾ ಸಂಘಟನೆಗಳು ಸ್ವಾಗತವನ್ನ ಮಾಡ್ತಾ ಸುಪ್ರೀಂ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿಗೆ ನಾವು ಸಿಹಿಯನ್ನ ವಿತರಣೆಯನ್ನ ಮಾಡಿ ಈ ದಿವಸ ನಾವು ಸಂಭ್ರಮಾಚರಣೆಯನ್ನ ಮಾಡ್ತಾ ಅಂತ ಹೇಳಿ